ನನ್ನ ಗೆಳತಿ, ನನ್ನ ಗೆಳತಿ, ನನ್ನ ನೋಡಿ ನೀ ನಗತಿ. ನನ್ನ ಗೆಳತಿ, ನನ್ನ ಗೆಳತಿ, ನನ್ನ ನೋಡಿ ನೀ ನಗತಿ. ಹೋಳಿ ಹಿಡಿದಲೇ ಬರುವಾಗ ಹಳ್ಳ ಹೊಡಿತಿದ್ದಿ ನಿಂತು ಕಿಡಿಕ್ಯಾಗ. ನನ್ನ ಮಾತ ನಿನ್ನ ಮ್ಯಾಲ, ಮನಸಾತ ನಿನ್ನ ಮ್ಯಾಲ. ನನ್ನ ಗೆಳತಿ. ಛೇ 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 ಛೇ, ಏನ್ ಕಾಲ ಬಂತ್ರಿ! ಕಲಿಯುಗದ ಚಕ್ರ ಹೆಂಗ ತಿರುಗತೈತಿ, ಹಂಗ ಜನ ಉಲ್ಟಾ ತಿರ್ಗಾಕತ್ತಾರಿ. ಎಲ್ಲಿ ನೋಡಿದರು ಬರೇ ಕೊಲೆ, ದರೋಡೆ, ಸುಲಿಗೆ, ಬರೇ ಇಂಥವೇ ನಡ್ದೈತ್ರಿ. ಅಂತರದಾಗ ಈಗಿನ ಕಾಲದಾಗ ಹೆಣ್ಮಕ್ಳು ಪಿಕ್ ಪಾಕೆಟ್ ಮಾಡೋದ ಕಲ್ತಾರ್ರಿ. ಮುದುಕ್ಯಾರಗಂತರ್ನು ಬಂಗಾರ ಆಸೆ ಬಹಳ ಹೆಚ್ಚಾಗೈತ್ರಿ. ಅವ್ರ ಗಾಡಿ ಮ್ಯಾಗ ಕೂತು ಮುಂದಿಂದ ಹೋಗ್ತಾರ, ಈ ಹುಡುಗ್ಯಾರ ಹೋಗಿ ಕಟ್ ಮಾಡಿಬಿಡ್ತಾರ. ಆಳ ನೋಡ್ಕೊಂಡು ಲಾಪ್ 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 ಹೊಯ್ಕೊಂಡು ಸಾತ್ ಬಿಡ್ತಾವ. ಓ, ಇಲ್ಲಿ ಯಾವ್ದೋ ಒಂದು ಪೋರಿ ಕ್ಯಾನ್ ಹಿಡ್ಕೊಂಡು ಈ ಕಡೆ ಬರಕತ್ತೈತಿ. ಬರ್ಲಿ ಬರ್ಲಿ ಬರ್ಲಿ, ನಾನು ಒಂದಿಟ್ಟು ಚೊಕ್ ಮಾಡ್ದಂಗನಾಯ್ತು, ಒಂದಿಟ್ಟು ಕೆಣಕದಂಗನಾಯ್ತು.
ಬಾಜು ಮನ್ಯಾಗ ಭಾರಿ ಐತಿ.
ಇಲ್ಲೆಲ್ಲ ಇಲ್ಲಿ
ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ.
ಕೈ ಬಳಿಯ ಅಳತಾರ ನಿನ್ನ ಮನಸ್ಸು ನನಗೂ ಒಂದ. ಕೈ ಬಳಿಯ ಅಳತಾರ ನಿನ್ನ ಮನಸ್ಸು ನನಗೂ ಒಂದ. ಓಡಿಯೇ ಊರಿಯಾಗ ನನ್ನ ಬಿಟ್ಟು ಹೋಗುವಾಗ ಕಾಲುಂಗರ ಕಡದಾವೇನ.
ನೀ ಪೊಲೀಸ.
ಸಿಟಿ ವಾದಲಿ ಗಾಡಿ ಸುತ್ತಲಿ, ಸಿಟಿ ವಾದಲಿ ಗಾಡಿ ಸುತ್ತಲಿ, ಅದು ಪೋರಿದರ ಕಪೋಲ. ಜಾಗ ಜಾಗ ತಾಮ್ರ ಪುಟ್ಟ लागला, जाग जाग ताम्र पुट्ट लागला, तुझं घागर नळाला लाव.
मामा जायला जायला.
ಏನ್ ಮಾಲ, ಏನ್ ಮಾಲ, ಇದು ತುದಲಿ ಮಾಲ, ಏ ತುದಲಿ ಮಾಲ, ಹುಡುಗರಿಗೆ ಮಾಲ ಗೋಲ.
ಚೆಲುವಿನ ನನ್ನ ರೂಪ ಮೆಚ್ಚಿ.
ನೌಕರ್ತಿ ಟೈಮರ್ ಪಾರಾಗದ ಮೂಲ ಖಡ ಖರೆ ಏನ್ ಮಾಡ್ತಿ?
ಏಯ್! ಬಾರ ಆಗ್ಯದ, ಬೀಡ ಆಗ್ಯದ.
ಆಗ್ಯದ.
ಹಾ ಹಾ.
ಏ ಪೋರಿ, ಜರಾ ठहरो, ಈ can May है क्या देखेंगे.
ಅಯ್ಯ ಮಂಗ್ಯನ ಮಾರಿ ಪೊಲೀಸ ಅಲ್ಲ, ಹೆಣ್ಮಕ್ಳ ಮ್ಯಾಲ ಎಷ್ಟು ಸಂಶಯ ಮಾಡ್ದಲ್ಲ. ಅಲ್ಲ, ಹೆಣ್ಮಕ್ಳು ಯಾರು ಹಿಡ್ಕೊಂಡು ಹೊಂಟ್ರ ನಿನಗೇನಂತ ದೊಡ್ಡ ಬ್ಯಾನಿ ಬಂತಂತೀನಿ.
ಏ ಬ್ಯಾಲಿ ಅಲ್ಲ ಹುಡುಗಿ, ಈಗಿನ ಕಾಲದಾಗ ಹೆಣ್ಮಕ್ಳಿಗೆ ಪಿಕ್ ಪಾಕೆಟ್ ಮಾಡೋದ ಕಲ್ಸಲ್ಕತ್ತಾರ.
ಯಾರು?
ಪೊಲೀಸರು ಹಿಡಿದಿಲ್ಲ ಅಂತ ಹೇಳಿ ಕ್ಯಾನಿನಾಗ ಸರಿಯಾಗಿ ತುಂಬಿ ಕಳಸಲ್ಕತ್ತಾರ.
ಹಾ,
ಅಂತರದಾಗ ಪೊಲೀಸರಿಗೆ ಕಣ್ಣ ಖಾರನ ಹೋಗ್ಲಿಕತ್ತಾರ.
ಕಣ್ಣಾಗ ಎಲ್ಲ ಕಡೆಗೆ ಹೋಗಿತ್ತಾರ
ಎಲ್ಲ ಕಡೆ ಬೇಡ, ಏನಿದ್ರು ಹೆಡ್ಲೈಟ್ ಇಟ್ಟೆ ಬರ್ತಾವ.
ಬಿಟ್ರ
ನೀವು ಗಪ್ಪ ನಾ ಲಪ್ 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 ಹೊಯ್ಕೋತಿರೋರು.
ಯಾಕ?
ಈಗಿನ ನನಗೆ ಹೆಣ್ಮಕ್ಳು ಅಂದ್ರೆ ಭಾರಿ ಡೌಟ.
ಹಾ, ಅಲ್ರಿ, ಇವ ಎಂತ ಪೊಲೀಸ್ ಅಂತೀನಿ. ಅಲ್ಲ, ಗಂಡ ಮಕ್ಳಿಗೆ ಬಿಟ್ಟು ಬರೀ ಹೆಣ್ಮಕ್ಳಿಗೆ ಹಿಡಿಯಾಕ ಬರ್ತಾನಲ್ಲ ಇವ ಅಂತೀನಿ. ಹೆಣ್ಮಕ್ಳು ಬಾಳ ರುಚಿ ಹತ್ತದ ನಿನಗ ರೀ ಪೊಲೀಸ್ ಸಾಹೇಬ್ರ?
ಹೌದು ಮತ್ತ.
ನಿಮಗ ನನ್ನ ಮ್ಯಾಲ ಅಷ್ಟು ಸಂಶಯ ಇದ್ರ ಒಂದ್ ಸಲ ಚೆಕ್ ಮಾಡ್ಬಿಡ್ರಲ್ಲ.
ಏ ಬ್ಯಾರೆ ವಿಚಾರನೇ ಬ್ಯಾಡ, ಚೆಕ್ ಮಾಡಿಬಿಡ್ತೀನಿ, ಓಪನ್ ಮಾಡಿಬಿಡಿ ನಿಂದು.
ಏನದು ಓಪನ್ ಮಾಡೋದು?
ಮತ್ತೇನ್ ಮಾಡ್ತೀರ ನಿನ್ನ ಕ್ಯಾನಿನ ಬೂಚ?
ಓ ಹಿಂಗ, ನಾ ಬೇರೆ ತಿಳ್ಕೊಂಡಿದ್ದೆ.
ನೀ ತಿಳ್ಕೊಂಡೆ ಇಲ್ಲಿಗೆ ಬಂದಿದ, ನನ್ನ ನೀರ್ ಹಚ್ಚೆ ಬಂದಿದ್ದೀನಿ.
ನಿನ್ನ ನೀರ ಈಗ ಗೊತ್ತಾಗ್ತದೆ ಎಷ್ಟ್ ಅದಾವು ಅಂತ. ಹ್ಞೂ, ಹರ್ದಿನಪ್ಪ, ಎರಡು ಮಕ್ಳು ಅದಾವು.
ಏನ್ ಕಿಸ್ರ?
ಅಲ್ರಿ, ಓಪನ್ ಮಾಡ್ತೀನಿ, ಮತ್ತ ಒಳಗ ನೋಡ್ರಲ್ಲ ಹಣಿಕೆ ಹಾಕಿ ನೀರ್ ಎಷ್ಟ್ ಅದಾವು ಅಂತ.
ಸೀದಾ ಸೀದಾ ಬಸ್ಸಿಗೆ ಬರ್ಬೇಕು, ಆಟೋ ರಿಕ್ಷಾ ನಾವು ಎಷ್ಟಿಗೆ ಅಲ್ಲ ಅಂತೂ ಬಹಳ ಕರೆಕ್ಟ್ ಮಾತಾಡ್ತಿ ಬಿಡು ಹುಡುಗಿ.
ಮತ್ತ ನೀರ ಸಾಹೇಬ್ರ, ನೀರ್ ಒಂದ್ಸಲ
ನೀರೇ ಅದಾವ.
ಬರ್ತೀರೇನ್ರಿ ಕುಟ್ಟಾಕ?
ಏ ನಮಗೆ ಯಾಕೆ ಕುಟ್ಟಾಗ ಬರ್ತದ ಮರ?
ಏ ಕುಟ್ಟಾಕ ಬ್ಯಾಡ್ರಿ, ತೆಗೆದು ಬ್ಯಾರೆ ಅದಲ್ಲಿ. ಏ ಗೌಡ್ತಿ,
ನೀರ ಬಾಳ ತಣ್ಣಗದಾವು ನೋಡ್ರಲ್ಲ.
ಏ ಇಂಥ ನೀರ
ಹಾ, ಎದ್ರ ಮಲಮ್ಮ?
ಮಲಾಮ್ ಐತೇನ್ರಿ?
ಇದು ನಡಬರ್ಕ ಡಾವ್ ಹಾಕಲ್ಕತ್ತವ. ಇದು ದಂಡಿಗಿಲ್ಲ, ಇದೂ ಇಲ್ಲ. ಏ ಗೌಡ್ತಿ, ನನ್ನ ಮಕ್ಕಳಿಗೆ ಬಂದು ಮಾತಾಡ್ರಪ್ಪ ಅಂದ್ರೆ ನಮಗೊಂದರ ತಂಡಿ ಉರಿ ಕಮ್ಮಾತವ.
ನೀರೇ ಕುಡೀರಿ ಸಾಹೇಬ್ರ, ಎಲ್ಲ ಬೆಚ್ಚ ಕಾವಾಗೆಲ್ಲ ತಣ್ಣಗಾಗ್ಬಿಡ್ತೈತಿ.
ಒಳಗ್ ಒಳಗ್ ಫ್ರೀಜ್ ಐತ್ರಿ ಏನ್ರಿ?
ನೋಡ್ರಿ ನೋಡ್ರಿ ಹಣಿಕ್ ಹಾಕಿ.
ಅಪ್ಪ, ನೀರಂತೂ ಬಹಳ ತಣ್ಣಗದ ಹುಡುಗಿ.
ಹಾ
ಇಂಥ ನೀರು ಯಾರ ನಳದಿಂದ ತಂದಿ?
ಹಾ ನೋಡ, ಹೇಳಕತ್ತಾನ ನೋಡವ.
ಅಲ್ಲ ಕಲ್ಲ ಕಾಕ.
ಅವ್ರಿಗೆ ಹೊತ್ಕೋ.
ಯಾವ್ದು? ಅಲ್ಲಿದೆ.
ಲಾಲ್ಸಂಗಿ ಕೆರೆ ನೋಡಿಲ್ಲ ಇಲ್ಲ.
ಅಲ್ಲೇ ತುಂಬ್ಕೊಂಡು ಬಂದಿಲ್ಲ ಮರ ನೋಡಿ.
ರಗಡ್ ಐತ್ ಬಿಡಪ್ಪ. ಈಗ ಮುಚ್ಚಿದಕ್ಕ. ಏ, ಮುಚ್ಚಬೇಡ.
ಎಲ್ಲಾರು ಹೋಗಿ ಅಲ್ಲೇ ತೊಳ್ಕೊತಾರ ಮುಂಜಾನೆದ್ದು, ಅಲ್ಲಿಗೆ ತುಂಬ್ಕೊಂಡು ಬಂದ.
ಏ ಹುಡುಗಿ, ತಂದ್ರ ತರಕ ಇಂಥ ನೀರು ಯಾರ ಮ್ಯಾಗಿಂದ ತಂದಿನಿ ಹೇಳು.
ಹಾ. ಅಯ್ಯೋ, ಆಗ್ಲೇ ಹೇಳ್ನಲ್ರಿ, ಆ ನಮ್ ಗೋರಿ ಸಾಬ್ ಅದಾರಲ್ಲ, ಅವ್ರ ತಂದೆ ತಂದೀನಿ.
ಹಾ. ಏ, ತಂದ್ರ ತರಲಕ್ಕ ನಾ ಹಾಕಾವ ನೋಡ.
ಏ, ಏನದು ಹಾಕೋದು?
ಅದೇ ನಿನ್ನ ಕ್ಯಾನಿನ ಬೂಚ.
ಯಾಕ್ರಿ ಪೊಲೀಸ್ ಸಾಹೇಬ್ರ, ನಾನು ಬಾಳ ಹೊತ್ತಾಯ್ತು ನೋಡಾಕತ್ತೀನಿ. ಅಲ್ಲ, ಒಂದು ಒಂಟಿ ಹೆಣ್ಣು ಸಿಕ್ಕೈತಿ ಅಂತ ಹೇಳಿ ಹಂಗ ಸಿಕ್ ಸಿಕ್ಕಂಗ್ ಬಾಯಿ ಬಂದಂಗ ಮಾತಾಡಕತ್ತೀರಲ್ಲ. ಅಲ್ಲ, ನೀವೇನ್ ಇಲ್ಲಿ ಡ್ಯೂಟಿ ಮಾಡಕ್ ಬಂದಿರೋ ಇಲ್ಲ ಹುಡುಗರ್ನ ಲೈನ್ ಹೊಡ್ಯಾಕ್ ಬಂದಿರೋ?
ಏ ಏ ಹುಡುಗಿ, ಮುದ್ದಮ್ ಇದೇ ಓಣಿಗೆ ಡ್ಯೂಟಿ ಹಾಕೊಂಡಿನ. ಯಾಕಂದ್ರ ನಿನ್ನಂತ ಹುಡುಗಿ ಕೆಣಕನದನಾಯ್ತು, ಇದೇ ಓಣ್ಯಾಗ ಡ್ಯೂಟಿ ಮಾಡ್ದಂಗನಾಯ್ತು. ಮತ್ತೆ ನಿಂದೇನಾರ ನನ್ನ ಮ್ಯಾಲ ಐತೇನು ಮತ್ತ?
ಏನಂತ? ಏ, ಏನಂದೆ? ನಂದೇನ್ ಇರ್ತೈತಿ ನಿನ್ನ ಮೇಲ?
ಹ್ಞೂ, ಅದೇಲೆ ನಿನ್ನ ಮನಸ್ಸು ನನ್ನ ಮ್ಯಾಲ ಐತೇನೋ ಅಂದ.
ಎಲ್ಲಾ ಇವ್ರು ಬಾಯಾಗ ಮಣ್ಣು ಹಾಕ್ಲಿ. ಅಲ್ಲ, ಈ ಪೊಲೀಸ್ ಹಗ್ರಕ್ಕ ನನ್ನ ಬುಡಕ್ಕ ಕೈ ಹಾಕದ್ನಲ್ಲ ಅಂತೀನಿ. ಇರ್ಲಿ ಇರ್ಲಿ. ಏ ಪೊಲೀಸ್,
90.
ನಿನಗ ಸ್ವಲ್ಪ ಮಾನ ಮರ್ಯಾದಿ ನಾಚಿಕೆ ಅನ್ನೋದೈತೇನು? ಅಲ್ಲ, ದಾರ್ಯಾಗ ಬರೋ ಹೆಣ್ಮಕ್ಳು ನೋಡಿ ಕಿಚ್ ಕಿಚಿ ಅಂತ ಹಲ್ ಕಿಸದು ಮದ್ವೆ ಆಗ್ತೀರಿ ಅಂತ ಕೇಳಾಕತ್ತಿಯಲ್ಲ, ಯಾಕ? ಏನಂತೈತಿ ನಿನ್ನ ಜೀವ? ಅಲ್ಲ, ಗೌರ್ಮೆಂಟ್ ಸರ್ವೆಂಟ್ ಆಗಿ ಈ ರೀತಿ ಲುಚ್ಚ ಕೆಲ್ಸಕ್ಕೆ ಕೈ ಹಾಕಕತ್ತಿಯಲ್ಲ, ಏನ್ ಹೇಳ್ಬೇಕು ನಿನಗೆ? ಸರಿ, ದಾರಿ ಬಿಡ್ರ.
ಏ ಟೇರೋ ಟೇರೋ ಟೇರ್ಕೋ. ಏ ಲಡ್ಕಿ, ನೀ ಹಂಗ ಹೋಗ್ಬೇಡ.
ಹಾ.
ನನಗ ಲವ್ ಹೆಂಗ ಮಾಡೋದು ನನಗ ಗೊತ್ತಿಲ್ಲ. ನೀ ಒಂದಿಟ್ಟು ಹೇಳ್ಕೊಡ ನನ್ನ ಚಿನ್ನ.
ಆಯ್ತು. ಅಲ್ಲ, ಈಗ ಲವ್ ಹೆಂಗ್ ಮಾಡ್ಬೇಕು ಹೇಳ್ಕೊಡು ಅಂತ ಹೇಳಾಕತ್ತೀರಿ. ನಾಳೆಗೆ ಮದ್ವೆ ಆದ್ಮೇಲೆ ಅದನ್ನು ಹೆಂಗ್ ಮಾಡ್ಬೇಕು ಅಂತ ನನ್ನ
ಏ, ಇಲ್ಲಿ ಕೇಳು, ಇಲ್ಲಿ ಕೇಳು, ಕೇಳು, ಜರಾ ಕೇಳು.
ಹೇಳ. ನಂದಿನ್ನ ಮುಗ್ದಿಲ್ಲ.
ರೋಡ್ಗಿ ಕ್ಯಾಡ್ಗಿ ಮಿರಿಗಿ ಲಾಸಂಗಿ ಗೊಳಸಾರ ನಟ್ಟ ನಡಬರ್ಕ ನಾನು ನೂರ ಕೋಚಿಂಗ್ ಇಲ್ಲೇ ಬರಬೇಕು, ತಿಳಿತಕ?
ಹಾ ಹಾ. ಕೋಚಿಂಗ್ ಎದ್ದು ನಿಂತೈತಿ ನಿಂತೈತಿ ಕೇಳ್ತೇನಿ.
ಹಾ.
ಅಲ್ಲ, ನೀನು ನನ್ನ ಅಂತಕ್ ಬರ್ಬೇಡ. ಒಂದ್ ಕೆಲ್ಸ ಮಾಡು.
ಹಾ
ಆ ಸವದತ್ತಿ ಎಲ್ಲಮ್ಮನ್ ಗುಡಾಗಿರ್ತಾರಲ್ಲ, ಅದೇ ಜೋಗಪ್ಪಗಳು, ಎಲ್ಲಿ ಕಾಣೆ ಎಲ್ಲಿ ಕಾಣೆ ಎಲ್ಲಮ್ಮ ತಾಯಿ, ಎಲ್ಲಿ ಕಾಣೆ ಎಲ್ಲಿ ಕಾಣೆ ಎಲ್ಲಮ್ಮ ತಾಯಿ.
ಹಾ. ಹಾ.
ಅವರು ಅಯ್ಯ ಪಿಸ್ಸ ಅವ್ರ ಹತ್ರ ಹೋಗಿ ಕೇಳಿ ಹೆಂಗ ಮಾಡ್ಬೇಕು, ಅವ್ರಿಗೆ ಪ್ರಾಕ್ಟೀಸ್ ಆಗಿರ್ತೈತಿ.
ಏ, ಈ ಹುಡುಗಿ ಬಹಳ ಕಡುಕದಳಪ್ಪ. ಹಾಕಿದ್ರ ಕೈ ಇದಕ್ಕೆ ಹಾಕಬೇಕು. ಯಾಕೋ ನನ್ನ ಕಡೆಗಳ ನಾನು ಎಷ್ಟು ದಿನ ಡ್ಯೂಟಿ ಮಾಡಿದಕ್ಕ ಸಾರ್ಥಕ ಆಯ್ತು. ಏ ಹುಡುಗಿ, ನನಗ ಲವ್ ಮಾಡೋದು ಹೇಳ್ಕೊಡ್ಬೇಡ.
ಹಾ. ಹಾ.
ನಿನ್ನ ಹೆಸರ ಏನ್ ಹೇಳ್ಬಿಡು ಅವನ.
ಅಯ್ಯೋ, ಈ ಅಸಲಿ ಸುಮ್ಮನೆ ಬಿಡಂಗ್ ಕಾಣೋದಿಲ್ರಿ ನನಗ. ಹೋಲ್ ಬಿಡ್ರಿ, ಏನ್ ಕೇಳಾಕತ್ತಾನ, ಬರೀ ಹೆಸರೆಲ್ಲ ಹೇಳಿ ಹೋದ್ರ ಆತು. ರೀ ಪೊಲೀಸ್ ಸಾಹೇಬ್ರ, ನನ್ನ ಹೆಸರು ಚೆನ್ನಂಗಿ ಅಂತ.
ಹಾ, ಚೆನ್ನಾಗತಿ.
ಚೌಳಿಕಾಯಿ ಮಾರವ್ನ
ಇಲ್ಲ, ನನ್ನ ಕಿವಿನೇ ಇಲ್ಲ. ಮೊನ್ನೆ ಪೊಲೀಸ್ ರಪ್ಪ ಹೊಡೆದನ.
ಅಲ್ಲ, ಮತ್ತ ಈಗ ಚೆನ್ನಾಗಿ ಮತ್ತ ಕಮಂಗಿ ಕೊಡಂಗಿ ಅನ್ಬಾರ್ದ.
ಏ, ನೀನು ಅರಗಡಿದ್ದೀವಿ, ನೀ ಸೀದಾ ಪೂಚ
ಚೆನ್ನಾಗಿ ಚೆನ್ನಾಗಿ ಚೆನ್ನಾಗಿ
ಚಂದ. ವಾ, ಏನ್ ಹೆಸರಿ?
ನಿನಗ್ ಹೇಳಕ್ ಬರ್ಲಿಲ್ಲ ಅಂದ್ರೆ ಹಂಗ ಶಾರ್ಟ್ ಮಾಡ್ಕೋ, ಚೆನ್ನಿ ಚೆನ್ನಿ ಅಂದ್ರೆ ಸಾಕು.
ಪೂರಾ ದಂಡಿಗೆ ಹಚ್ಚಿಬಿಟ್ಟಳಪ್ಪ ಆಕಿ. ನಿನ್ನ ಹೆಸರು ಚೆನ್ನಾಗಿ. ವಾ, ಚಿನ್ನದಂತ ಹೆಸರು ನೋಡ ಚೆನ್ನಾಗಿ.
ಹಾ ಹಾ,
ನಿನ್ನ ಹೆಸರು ಹೇಳಿ, ನಿಮ್ಮ ಅಪ್ಪನ ಹೆಸರು ಒಂದಿಟ್ಟು ಹೇಳ್ಬಿಡ.
ಅವಂದು ಬೇಕಾಯ್ತಾ ನಿನಗ?
ಹ್ಮ್.
ನಮ್ಮ ಅಪ್ಪನ ಹೆಸರ ಕಿತಾಪತಿ.
ಆ ಕೆತ್ತ ಬಜ್ಜಿ ಕಿತ್ತಾಪತಿ ನನ್ನ ಮಗ ನಮ್ಮ ಮನೆ ಸೆಕ್ಯೂರಿಟಿ ಕೆಲಸದ ಆಳದಲ್ಲ ಅವ.
ಅಲ್ಲ, ನೀನು ಗೌಡ್ರ ಮಗನ?
ಹೌದು, ಮತ್ತ ನೀ ಸಣ್ಣ ಕಿತ್ತಕರ ನಿನಗೆ ಹೊತ್ಕೊಂಡು ಗಲ್ಲಕ್ಕೆ.
ಏ ಪೊಲೀಸ್ ಅಲ್ಲ, ಸ್ವಲ್ಪ ನಜ್ಗಿ ಬರ್ತೈತಿಲ್ಲ, ಹಿಂದಿಂದೆಲ್ಲ ಈಗ ನನಗ್ ತೆಗ್ಯಾಕತ್ತಿರಲ್ಲ, ಏನೇನ ಮಾತಾಡ್ತೀರಪ್ಪ ನೀವು ಹೋರ ಕಡೆ.
ಏ, ಹಂಗ ಮಾಡ್ಬೇಡ.
ಅಲ್ಲ, ಇಷ್ಟು ದಿನ ಎಲ್ಲಿ ಹೋಗಿದ್ರಿ ನೀವು?
ಏ, ಅದು ಕತಿನೇ ಬೇರೆ ಅಂತ ಬಿಡಲ್ಲ.
ಯಾಕ?
ನಾನು ನಚ್ಚ, ನೀಲ, ಶೇಖರ, ಸಚಿನ ಎಲ್ಲರೂ ಕೂಡಿ ಬೆಂಗಳೂರು ಸಾಲಿ ಕಲಿಕ್ ಹೋಗಿದ್ದೇವಪ್ಪ.
ಹಾ,
ಅಲ್ಲಿ ಸಾಲಿ ಕಲಿಬೇಕಂತ ಹೋಗಿದ್ದೆ. ಮುಂಜಾನೆ ನಾ ಯೂನಿಫಾರ್ಮ್ ಹಾಕೊಂಡು ಸಾಲಿಗೆ ಹೋಗ್ಬೇಕಂದ್ರ ಅವ್ರ ಏನಿದ್ರು ಗೊತ್ತನು?
ಏನು ಕೈ ಕಟ್ಕೊಂಡ್ ಕುಂದ್ರತ್ತೀರೇನು?
ಲೇ, ನಾ ಪೂಸ್ತೀನಿ, ನೀ ಗೀಚಾಕತ್ತಿ ಸುಮ್ಮ ಮಾಡ್ಕೊಂಡ್ರು. ಏ, ಸಾಲಿಗೆ ಹೋಗಿ ಏನ್ ಮಾಡ್ತಲೆ? ಹುಡುಗರ ಲೈನ್ ಹೊಡ್ಯಕ್ ಹೋಗೋ ನಡಿವೇನವ.
ಹಾ,
ಮತ್ತೊಬ್ಬೇನವ, ಹುಡುಗರ ಲೈನ್ ಕೊಡಿತು ಪಿಕ್ಚರ್ ಹೋಗಂಬವನವ.
ಮತ್ತೊಬ್ಬ
ಹಿಂಗಂದು ನಮ್ಮ ಅಪ್ಪಗ ಟಪಾಲ್ ಮ್ಯಾಲ ಟಪಾಲ್, ಟಪಾಲ್ ಮ್ಯಾಲ ಟಪಾಲ್. ಆ ಪೀಸ್ ತುಂಬದೈತಿ, ಈ ಪೀಸ್ ತುಂಬದೈತಿ, ಆ ಪೀಸ್ ತುಂಬದೈತಿ, ಈ ಪೀಸ್ ತುಂಬದೈತಿ ಹೇಳಿ
ಹಾ, ಹಿಂಗಾಗಿದ್ದಿ.
ತಿಂಗಳದಾಗ 3-4 ಸಾವಿರ ರೂಪಾಯಿ ರೊಕ್ಕ ತರಿಸಿ
ಹಾ
ಗುಟ್ಕಾ, ಸಿಗರೇಟ್, ಗಾಂಜಾ ಸೂಪರ್ ತಿಂದು ವರ್ಷನಾಗ ಎರಡೆರಡು ಸಲ ಫೇಲ್ ಆಗಿ ನೋಡ.
ಹಾ, ಅಂತೂ ಅಡ್ಡಿ ಇಲ್ಲ, ಬಾಳ ಚಲೋ ಕೆಲ್ಸಾನೇ ಮಾಡಿದಿ. ಅದಿರ್ಲಿ, ಈ ಪೊಲೀಸ್ ನೌಕರಿ ಹೆಂಗ್ ಬಂತ್ ನಿನಗ?
ಬಿಡ ಕಾಡ್ಸಲ್ಲ ಪಕ್ಕಿ.
ಬಿಡಲ್ಲ ನಿನಗ.
ಇದನ್ನು ಹೇಳ್ತೀನಿ ಕೇಳ.
ಹಾ
ನಾನು ನಮ್ಮ ದೋಸ್ತ ಬೆಂಗಳೂರಿಗೆ ಕಬ್ಬಿನ ಪಾರ್ಕ್ ನೋಡಕ್ ಹೋಗಿದ್ದೇವೆ.
ಹಾ, ಕಬ್ಬಿಂದು
ಅಲ್ಲಿ ಕಬ್ಬಿನ ಪಾರ್ಕ್ ಟುಮನ ಕಡ ಹೋಗ್ತಾರ ಅಲ್ಲಿ ಮಕ್ಕಳಕ.
ಕಬ್ಬಿನ ಪಾರ್ಕ್ ಅಲ್ಲೇ,
ಏ, ಕಬ್ಬಿನ ಪಾರ್ಕ್ ನನ್ನ ಬುಲ್ಬುಲ್ಲ.
ಕಬ್ಬಿನ ಪಾರ್ಕ್ ಅಲ್ಲಿ ಒಳಗೆ ಏನ್ ಕುಚ್ಚು ಕುಚ್ಚು ಮಾಡಿದ್ರಲ್ಲ.
ಇಲ್ಲ ಇಲ್ಲ ಇಲ್ಲ, ಹೊಕ್ಕಕ್ಕ ಹೊಕ್ಕಾಕ ಹೊಕ್ಕಕ್ಕ ಹೊಕ್ಕ.
ಹೊಕ್ಕಕ್ಕ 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 ಹೊಕ್ಕಕ್ಕ. ತಿಳಿತಕ ಅಪ್ಪ, ಇದು NS terror.
ಹಾ.
ಇದು ನಮ್ಮ ಅಟ್ಟ ಬಿಸಿಗೆ ಹಂಗ ಸಟ್ಟ ಆಗ್ತದ.
ಹೇಳ.
ಅಲ್ಲಿ ಪೊಲೀಸ್ ಭರ್ತಿ ನಡೆದಿತ್ತು.
ಹಾ.
ಹಂಗೆ ನಮ್ಮ ದೋಸ್ತ ಏನಂದ, ದೋಸ್ತ ನಿನ್ನ ಹಣಿ ಬರುವಾಗ ಆತ್ಮ ಅಂದಕ್ಕೆ ದಡಕ ದುಡುಕ್ ಬಿಟ್ಟ, ಸಡನ್ಲಿ ಭರ್ತಿ ಆಗ್ಬಿಡ್ಬೇಕ. ಹಂಗೆ ಒಂದು ತಿಂಗಳದ ಟ್ರೈನಿಂಗ್ ತಗೊಂಡು ಮುಂದೆ ಎಲ್ಲರೂ ಡ್ಯೂಟಿ ಮಾಡ್ಬೇಕಂದ್ರ ಆ ಮಂಗೆ ನನ್ನ ಮಕ್ಕಳು ಡಿಪಾರ್ಟ್ಮೆಂಟ್ ದವ್ರು ನಮ್ಮ ಊರಿಗೆ ಡ್ಯೂಟಿ ಆಗ್ಬಿಡ್ಬೇಕ.
ಹಾ. ಅಲ್ಲ,
ಇಲ್ಲಿ ಕೇಳಿ ನಾ ಇನ್ನ ಎಟ್ಟುತ್ತದ ಅರ್ಧ ಅರ್ಧ.
ಹಾ, ಊಟನ ಸ್ಟಾರ್ಟ್ ಮಾಡಿ.
ಆ ನಮ್ಮ ಅಪ್ಪ ಗೊತ್ತಿಲ್ಲ.
ಹಾ, ಏನು?
ಆ ಮಳ ನನ್ನ ಮಗ ರೊಕ್ಕ ಕಳಿಸಿ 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 ಕೈ ಸವದವನು.
ಹಾ,
100 ರೂಪಾಯಿ ನೋಟ್ ಇತ್ತಂದ್ರ ಈ ಕಡೆದಿಂದ ಈ ಕಡೆ, ಈ ಕಡೆದಿಂದ ಈ ಕಡೆ ನೋಡ್ತಾನವ.
ಹೊಳ್ಳಿಸಿ ಹೊಳ್ಳಿಸಿ. ಹಾ, ಅದನ್ನ ಯಾರು ಹೇಳ್ಬೇಕು? ನಿಮ್ಮ ಅಪ್ಪ ಹೇಳ್ತಾನೆ ನನ್ ಬಂದು.
ಅಲ್ಲಿ ಇಲ್ಲಿ ಇರ್ತಿಲ್ಲ.
ಅಲ್ಲ, ಅಂತೂ ಅಡ್ಡಿ ಇಲ್ಲ, ನಿಮ್ಮ ಅಪ್ಪಗ ಟೊಪ್ಪಿ ಹಾಕಿದಿ ಅನ್ಬೇಕ. ನೀ ಏನೋ ಪೊಲೀಸ್ ಆಗಿ ಬಂದಿದಿ, ಅಕಸ್ಮಾತ್ ನಿಮ್ಮ ಅಪ್ಪಗ್ ಗೊತ್ತಾಗಿ ಅವನ ಇಲ್ಲಿಗೆ ಬಂದ್ರೆ ಏನ್ ಮಾಡ್ತಿ?
ಏ, ಆ ಮಗ ನನ್ನ ಡ್ರೆಸ್ ನೋಡಿದ್ರ ಏನ್ ಫೌಜದಾರ್ ಆಗ್ಯಾನೋ ಏನ್ ಹವಾಲ್ದಾರ್ ಆಗ್ಯಾನೋ ಅತನ.
ಹಾ,
ನಾನು ನಡಿತೀನಿ, ಮತ್ತ ಯಾವಾಗ ನಮ್ಮ ದರ್ಶನ?
ಯಾವ ದರ್ಶನ ಮಾರಾಯ?
ಅದೇ ನಮ್ಮ ದೇವರ ದರ್ಶನ.
ದೇವ ದರ್ಶನ ನಾ ಯಾಕೆ ತೋರಿಸ್ಲಿ? ನೀನ ಹೋಗಿ ನೋಡ್ಕೊಂಡ್ ನಾ ಹೋಗ್ತೀನಿ.
ಹಂಗಂದ್ರೆ ಬೇಡ, ನನ್ನ ಬಲ್ಬಲ್ಲ ನನ್ನ ಕ್ರೋಧರ್ ಇರ್ತೈತಿ, ನಡುವಿನ ಸೀಟ್ನ ಹಾಕೊಂಡು ಹೊಕ್ಕಕ್ಕ ಹೊಕ್ಕಕ್ಕ ಹೊಕ್ಕ.
ಅಲ್ಲ, ನೀ ಗಾಡಿ ನಡ್ಸೋದು ಬಿಟ್ಟು ಬರೀ ನಡುವಿನ ಸೀಟ್ನಾಗ ಅದೊಂದೇ ಮಾಡಿದ್ ಕಾಣಿಸ್ತದ.
ಏ, ನನ್ನ ತಾಪ ಬಡವರ ತಾಪ.
ಹಾ, ಸಾಕಲ್ಲ.
ನಡುವೂರಾಗ ಕಡದರ ನಡಿಲಿ ತರತನ ಬಿಡುದಿಲ್ಲ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।
ಬಿಟ್ಟರ ಜಾತಿಯ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾದನಲ್ಲ, ಯಾರಂಜಿಕೆ ನನಗಿಲ್ಲ.
ನಡುವೂರಾಗ ಕಡದರ ಗಳಗಿ ಕರೆತಿನ ಬಿಡುವುದಿಲ್ಲ, ಬಿಟ್ಟರ ಜಾತಿಯ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾದನಲ್ಲ, ಯಾರಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ತಡಿ ತಡಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುತ್ತ ಹೋಗಿಲ್ಲ, ಸಜ್ಜಾಗಿ ನಿಂತಿನಿ ನಾ ಎಂದ. ಏನಾಗುತ್ತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ನಡುವೂರಾಗ ಕಡದರ ಗಳಗಿ ಕರಿತೀನಿ ಬಿಡುವುದಿಲ್ಲ. ಊರಿಗೂರಾಗೆಲ್ಲ ಹತ್ತಿದರ ತಿರುಗಿ ನೋಡದಾಕಿ, ನನ್ನ ಮುದ್ದ ಮನಸ್ಸು ನೋಡಿ ಪ್ರೀತಿ ಮಾಡದಾಕಿ, ಜೋಡದ ಗಂಡಲ ಹಾಕೊಂಡು ಗೆಳತಿ ಸಾಲಿಗೆ ಬರುವಾಕಿ, ಹೈಸ್ಕೂಲ ಚೂಡಿ ಉಟ್ಟ ಹುಡುಗಿ ಚಂದನ ಕಾಣುವಾಕಿ, ಯಾರ ಕಂಡ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆದರ ಮನೆ ನಮ್ಮ ಗೆಳತಿ ಬಾಳ ಹಂಬಲ, ನನ್ನ ಬಾಳ ಹೇಳುವಂಗ ಆಗತಿ ಗೆಳತಿ ನೀ ಹೋದ ಮ್ಯಾಲ.
ಬರ್ರಿ ಬರ್ರಿ ಬರ್ರಿ, ನಿಮ್ಮ ಮನೆತನ ಕಬ್ಬಿನ ಬಂದಾವ ತಂಪ.
ನಡುವೂರಾಗ ಕಡದರ ಗಳಗಿ ಕರೆತಿನಿ ಬಿಡುವುದಿಲ್ಲ. ಲಲ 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 ಲಲ.